ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮುಂದೊಂಟೇನ ಮತ್ತು
KMRC ಈಗಾಗಲೇ 80 ಕೋಟಿ ಹಣ ರಿಸರ್ವ್ ಮಾಡಿದ್ದು
Ambareesh ಅಣ್ಣ ಸ್ವಲ್ಪ ಹಿಂದೆ ಬರೋಣ ಪ್ಲೀಸ್. ಕೊಡ್ತೀನಿ ಬಿಡೋಣ.
ಕೈ ಏನು
Ballari ಜಿಲ್ಲೆಯಲ್ಲಿ, ಅದರಲ್ಲಿ Ballari ನಗರಕ್ಕೆ ಹತ್ತಿರ ಇರ್ತಕ್ಕಂಥ ಸುಮಾರು 15 ಎಕರೆ ಜಮೀನನ್ನ 2 ಕೋಟಿ 92 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಖರೀದಿಗೆ ಇವತ್ತೇ ನಾವು ಬೋರ್ಡ್ ಮೀಟಿಂಗ್ ಅಲ್ಲಿ ನಾವು ಮತ್ತೆಲ್ಲ ಮಾಜಿ ಸಚಿವರು, ಶಾಸಕರುಗಳು, ಬೋರ್ಡ್ ನಿರ್ದೇಶಕರು ಇವತ್ತು ಅಪ್ರೂವಲ್ ಅನ್ನ ಕೊಡ್ತಾ ಇದ್ದೇವೆ.
ಇಂತ ಒಂದು ಜೂಮ್ ಮಾತ್ರ
ಲ್ಯಾಂಡ್ ಪರ್ಚೇಸ್ ಮಾಡಿ ನಮಗೊಂದು
ಸಾಕಾ?
ಸ್ಟೇಟ್
ಗುರಿ ಇದೆ, ನಮ್ಮ ಸಹೋದರರು ಶಾಸಕರು ಆಸಕ್ತಿ ಇದೆ ಬಹಳ ಅಂತ ಹೇಳಿದ್ರೆ ಒಂದೆರಡು ತಿಂಗಳಲ್ಲಿ ಈ ಮೆಗಾ ಡೈರಿಗೆ
ವೀರ ಸರ್, ಲೋಗೋ ಮೇಲೆ ಎತ್ತಿರಿ.
ಲೋಗೋ ಮೇಲ್ ಕೊಡಿ ಸರ್.
ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರವರು ಮತ್ತು DK Shivakumar ಅವರು
ಲೋಗ ಮೇಲೆ ಎತ್ತಿ ಸರ್. ಮೇಲ್ ಕೊಡಿ ಲೋಗ ಸರ್.
ವೀರ ಸರ್,
ಉಪಮುಖ್ಯಮಂತ್ರಿಗಳವ್ರನ್ನ ಕರೆಸಿ ಮತ್ತು ಸಂಬಂಧಪಟ್ಟ ಇಲಾಖೆಯ ಸಚಿವರುಗಳನ್ನು ಕರೆಸಿ
ಇರ್ಲಿ ಇರ್ಲಿ ಇರ್ಲಿ. ನಾಗೇಂದ್ರ ಸರ್ ಕಾಣತ್ತ
ಆಮೇಲೆ ತೋಣ.
ಅಡಿಗಲ್ಲಾಕ್ತಕ್ಕಂಥ ಕೆಲಸವನ್ನ ನಾವು ತ್ವರಿತಗತಿಯಲ್ಲಿ ಮಾಡ್ತೇವೆ. ಯಾಕಂದ್ರೆ ಇದು ಒಂದು ಏನು ಹಾಲು ಉತ್ಪನ್ನ ಒಕ್ಕೂಟ ಏನಿದೆಯಲ್ಲ, Ballari ಯಿಂದಲೇ ಪ್ರಾರಂಭ ಆಗಿರ್ತಕ್ಕಂಥ 4 ಜಿಲ್ಲೆಗೆ ಸುಮಾರು 30 ವರ್ಷಕ್ಕೂ ಹೆಚ್ಚು ಅಧಿಕ ಇವತ್ತು ಹಾಲು ಶೇಖರಣೆಯನ್ನು ಮಾಡೋದ್ರ ಮುಖಾಂತರ ಇದು ಗುಣಮಟ್ಟದ ಮೆಗಾ ಡೈರಿಯನ್ನ ಏನಿವತ್ತು ನಾವು ಬೇರೆ ಬೇರೆ ರಾಜ್ಯಗಳಲ್ಲಿ ಉಡುಪಿ ಮತ್ತು ಹಾಸನ ಮತ್ತು ಮಹಾರಾಷ್ಟ್ರದಲ್ಲಿ ಮತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ಕೂಡ ಏನು ಗುಣಮಟ್ಟದ ಈ ಹಾಲು ಸಂಗ್ರಹಣೆ ಘಟಕವನ್ನ ನಾವು ಅದೇ ಮಾಡೆಲ್ನಲ್ಲಿ ಮುಂದೆ ಒಂದು ಉದಾಹರಣೆ ಇರಬೇಕು, Ballari ಯಲ್ಲಿ
ಅಂಬರೀಶ್ ಸರ್ ಹಿಂದೆ ಬರ್ರಿ ಸರ್ ಹಂಗೆ. ಸರ್ ಯಾರಿಗೇನು ಕೊಡ್ರಿ ಸರ್.
ಸರ್, ಅಲ್ಲಣ್ಣ, ಸಾಕಾ?
ಇಂಥ ಹಾಲು ಉತ್ಪನ್ನ ಘಟಕ ಇದೆ ಅಂತಕ್ಕಂಥ ರೀತಿಯಲ್ಲಿ ಇಲ್ಲಿ ಕಟ್ತಕ್ಕಂಥ
ನಿಂತು ಅಣ್ಣ
ಸಾಕಾ?
ಕೆಲಸವನ್ನು ಮುಂದಿನ ದಿನಮಾನಗಳಲ್ಲಿ ನಾವು ಮಾಡ್ತಾ ಇದ್ದೀವಿ. ಇದೇ Ballari ನಲ್ಲಿ ಗ್ರಾಮಾಂತರ ಕೊಳಗಲ್, ಗ್ರಾಮಾಂತರ
ಸರ್.
ಅಂಬರೀಷ್ ಅಣ್ಣ.
ಕ್ಷೇತ್ರಕ್ಕೆ ಸೇರಿದಂತ ಕೊಳಗಲ್ಲಲ್ಲಿನ ಇವತ್ತು ಹಾಲು ಉತ್ಪನ್ನ
ಸಾಕಾ?
ಹಿಡ್ಕೊಂಡ್ಬಿಡ್ತಾನ ಬಿಡ ಕೈ.
ಘಟಕವನ್ನು ಪ್ರಾರಂಭ ಮಾಡ್ತೀವಿ.
ಸರ್, ಪರ್ ಡೇ ಎಷ್ಟು ಲೀಟ್?
ಆಮೇಲೆ ಈಗಾಗಲೇ ನಾವು ಚರ್ಚೆ ಕೂಡ ನಿನ್ನೆ ಬಂದು ಎಲ್ಲ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನಮ್ಗೆ ಈಗ ಹಳೆ ಡೈರಿ ಏನಿದೆ ಅದನ್ನು ವೀಕ್ಷಣೆ ಒಂದು 5 ನಿಮಿಷ ಮಾಡಿ ನಾವು ಮೀಟಿಂಗ್ ಅನ್ನು ಪ್ರಾರಂಭ
ಹೌದ, ಮತ್ತೆ 20 ಸತ ಹೊಂಟ್ರ ಮುಂದೆ
ಸರ್, ಸ್ವಲ್ಪ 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 ಸ್ವಲ್ಪ
ಮಾಡ್ತೇವೆ. ಸೊ ಅಲ್ಲಿ ಕೂಡ ತ್ವರಿತಗತಿಯಲ್ಲಿ ತುರ್ತು ಕಾಮಗಾರಿಗಳೇನಿದೆ 1 ಕೋಟಿ ರೂಪಾಯಿ ಇವತ್ತು ಅದಕ್ಕೆ ಅಪ್ರೂವಲ್ ಅನ್ನು ಇವತ್ತೇ ಕೊಡ್ತಾ ಇದ್ದೇವೆ ರಿಪೇರಿಗೆ.
ಮುಂದೆ ಹೋಗೋಣ ಕೈ.
ಈಗೇನು ಬಹಳ ವರ್ಷಗಳಿಂದ ಇರ್ತಕ್ಕಂಥ ಒಂದು ಇದಾಗಿರೋದ್ರಿಂದ ಅದು ರಿಪೇರಿಗೆ 1 ಕೋಟಿ ರೂಪಾಯಿ ಕೊಡ್ತಾ ಇದ್ದೇವೆ.
ಸರ್, ಸ್ವಲ್ಪ ಸರ್.
ಯಾಕಂದ್ರೆ ಸತ್ತ ಬಿಡೋಣ ಈಗ.
ಮತ್ತು ಬೂದುಗುಂಪ ಡೈರಿಯಲ್ಲಿ ಅಲ್ಲಿ ಕೂಡ ಒಂದು 4 ಕೋಟಿ ರೂಪಾಯಿ, 4 ಕೋಟಿ ರೂಪಾಯಿ ಅಪ್ರೂವಲ್ ಅನ್ನು ಇವತ್ತು ಕೊಡ್ತಾ ಇದ್ದೇವೆ.
ಹ್ಞೂ, ಸಾಕಾ?
ಮತ್ತು ರಾಯಚೂರಿಗೆ ಈಗಾಗಲೇ ನಾನು ಸಚಿವರ ಜೊತೆ ಮಾತನಾಡಿದ್ದೇನೆ, KKRDB ನಲ್ಲಿ ಅದಕ್ಕೆ ಹಣ ಕೊಡ್ಬೇಕಂತ ಹೇಳಿ ವಿನಂತಿ ಮಾಡಿದ್ದೇನೆ ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೆ. ಅಲ್ಲಿ ಕೂಡ ನಾನು ಅಧಿವೇಶನ ನಡೀತಕ್ಕ ಸಂದರ್ಭದಲ್ಲಿ ಅಲ್ಲಿ ಕೂಡ ಹಣವನ್ನು ಕೊಡ್ತೇನೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.